ನಮಸ್ತೆ ಸರ್.
ಕಪಿಲ್, ಡೈರೆಕ್ಟರ್, ಡ್ಯಾನ್ಸ್ ಮಾಸ್ಟರ್. 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಸ್ವಾಗತ. RKNG channel ಅವರಿಗೆ ಶುಭವಾಗಲಿ. ಈಗ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಬರ್ತಾ ಇದೆ. ಈ 16ನೇ ಚಿತ್ರೋತ್ಸವಕ್ಕೆ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ನಾನು ಕೂಡ ಒಂದು ಒಳ್ಳೆ ಸಿನಿಮಾ ನೋಡಿದೆ, ಪ್ರಿನ್ಸ್ ಅಂತ. ಈಗ ಮತ್ತೊಂದು ಸಿನಿಮಾಗಳು ಬರ್ತಾ ಇದೆ. ದಯಮಾಡಿ ಎಲ್ಲ ಕಲಾಭಿಮಾನಿಗಳು ನಮ್ಮ ಈ ಚಿತ್ರೋತ್ಸವಕ್ಕೆ ಬಂದು ನೋಡಿ ಸಂತೋಷ ಪಡಿಸ್ಬೇಕು, ಸಂತೋಷ ಆಗಬೇಕು ಮತ್ತು ಎಲ್ಲರಿಗೂ ಒಳ್ಳೊಳ್ಳೆ ಸಿನಿಮಾಗಳು ನೋಡಲಿ ಅಂತ ನಾನು ಹೇಳ್ತೀನಿ. RK channel ಅವರಿಗೆ ಒಳ್ಳೆಯದಾಗಲಿ.
Thank you sir.
ಏನು ಮಾಡಕ್ಕೆ ಹೋಗ್ಬೇಡಿ. ಇದು ಎಲ್ಲರೂ ನೋಡ್ತಾ ಇದ್ದೀರಲ್ಲ, ತುಂಬ ಜನ ಬಂದಿದ್ದಾರೆ ಸಿನಿಮಾ ನೋಡೋಕ್ಕೆ. ಕೆಲವರು ಇನ್ನೂ ಬರ್ಬೋದು, ಈಗ ತಾನೇ ಸ್ಟಾರ್ಟ್ ಆಗಿದೆ, ಬರ್ತಾರೇನೋ.
ಮೇಡಮ್, ನಿನ್ನೆ ಡಿಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳ್ತಾ ಇದ್ರು. ನಾಡು ನುಡಿ ವಿಚಾರ ಬಂದಾಗ ಯಾವುದೇ ಒಂದು ಹೋರಾಟ ಆಗಿರ್ಬೋದು, ಪ್ರತಿಭಟನೆಗಳಾಗಿರ್ಬೋದು, ನಾಡಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಯಾಕೆ ಕಲಾವಿದರು ಬಂದು ಪಾರ್ಟಿಸಿಪೇಟ್ ಮಾಡಲ್ಲ ಅನ್ನುವಂಥದ್ದು. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಒಂದು ಫೆಸ್ಟಿವಲ್ ಆಗ್ತಾ ಇದೆ, ತಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಈ ಒಂದು ಪದವನ್ನು ಹೇಳಿರುವಂಥದ್ದು.
ಅದರಲ್ಲಿ ಎರಡು ವಿಷಯ ಹೇಳ್ತೀನಿ ನೋಡಿ. ಒಂದು, ಯಾಕೆ ಬರಲಿಲ್ಲ ಅಂತ ನಮ್ಮ ಡೆಪ್ಟಿ CM ಅವರು ಕೇಳಿದರಲ್ಲಿ ಅರ್ಥ ಇದೆ. ಯಾಕಂದರೆ ನಮಗೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳನ್ನು ಸರ್ಕಾರ ಮಾಡಿಕೊಡುವಾಗ, ಅದು ಯಾವುದೇ ಸರ್ಕಾರ ಇರಲಿ, ಇವರೇ ಅಂತಲ್ಲ, ಪ್ರತಿಯೊಂದು ಸಲನೂ ಸರ್ಕಾರದವರು ಸಿನಿಮಾ ಇಂಡಸ್ಟ್ರಿಗೆ, ಫೆಸ್ಟಿವಲ್ಗೆ ಇಷ್ಟು ಅಂತ ಕೊಟ್ಟು ಎಲ್ಲ ಮಾಡುವಾಗ ಬರಬೇಕಾಗಿರೋದು ಕಲಾವಿದರಿಗೆ ಒಂದು ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಒಂದು ಅವ್ರು ಹೇಳಿದ್ರಲ್ಲಿ, ಅವ್ರು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಬಟ್ the same time ಇನ್ನೊಂದು ಏನಂದರೆ, ಇನ್ನೊಂದು ಏನು ಕೇಳಿದ್ರೆ?
ನಾಡು ನುಡಿ ವಿಚಾರ ಬಂದಾಗ ಯಾಕೆ ಹಿಂದೆ?
ನಾಡು ನುಡಿ ಇಲ್ಲ ಇಲ್ಲ ಇಲ್ಲ, ಅದು ಬಹುಶಃ ಏನೋ ನಿನ್ನೆ ಒಂದು ಮಾತಾಡುವಾಗ ಅವರು ಅದು ಹೇಳಿರ್ಬೋದು. ಸಿ, ಗೋಕಾಕ್ ವರದಿ ಚಳವಳಿಯಿಂದ, ಕಾವೇರಿ ವಾಟರ್ ಪ್ರಾಬ್ಲಮಿಂದ, ಡಬ್ಬಿಂಗ್ ವಿರೋಧವಾಗಿ ನಾವು ಎಲ್ಲ ಹೋರಾಟಗಳಲ್ಲೂ ಕನ್ನಡ ಚಿತ್ರರಂಗದ ಮೇರು ನಟರಿಂದ ಚಿಕ್ಕ ಕಲಾವಿದರವರೆಗೂ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮಾಡಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮೇ ಬಿ ಶಿವಕುಮಾರ್ ಅವರು ಹೋಗಿದ್ದ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರ್ಬೋದು. ಬಟ್ ಬೇರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಚಿತ್ರರಂಗದ ಎಲ್ಲ ಕಲಾವಿದರು, ಎಲ್ಲ ಟೆಕ್ನಿಷಿಯನ್ಸ್ ಭಾಗವಹಿಸಿದ್ದಾರೆ.
ಈಗ ಅವ್ರು ಹೇಳ್ತಾ ಇದ್ರು, ಅಂದ್ರೆ ನೆಟ್ಟು ಬೋಲ್ಟು ಎಲ್ಲಿ ಟೈಟ್ ಮಾಡಬೇಕು, ಯಾಕೆ ಬೇಸರ ಅನ್ನುವಂಥದ್ದು.
ಬೇಡಿ, ಅದೊಂದು ಬಿಟ್ಟುಬಿಡಿ. ನಾವೊಂದು ಹೇಳ, ಶಿವಕುಮಾರ್ ಅವ್ರನ್ನ ನೀವು ಇವಾಗ ಡೆಪ್ಟಿ CM ಆದಾಗಿಂದ ನೋಡ್ತಾ ಇದ್ದೀರಿ. ಅವ್ರು ಯಂಗ್ಸ್ಟರ್ ಆಗಿದ್ದಾಗಿಂದ ನಾನು ನೋಡಿದ್ದೀನಿ. ಅವರು ಒಂದು ಫ್ರೆಂಡ್ಲಿ ನೇಚರ್ನಲ್ಲಿ ಕೆಲವು ಮಾತುಗಳನ್ನ ಹೇಳ್ತಾರೆ ಅಷ್ಟೇ ಬಿಟ್ಟರೆ ಇನ್ನು ಯಾವ ಒಂದು ಕೆಟ್ಟ ಉದ್ದೇಶನೂ ಇಲ್ಲ, ಯಾವುದು ಅವ್ರ ಬಾಯಿಂದ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ಬಂದು ಅವರು ಒಂದು ಸ್ನೇಹಪೂರ್ವಕವಾಗಿ ಅಲ್ಲಿ ಕೂತಿರೋರ ಹತ್ರ ಅವ್ರು ಮಾತಾಡಿದ್ದಾರೆ ಹೊರತು ಇನ್ನು ಯಾವುದೇ ಇಲ್ಲ. ಎಲ್ಲರ ಮೇಲೂ ಅಪಾರವಾದ ಗೌರವ ಇದೆ ಅವರಿಗೆ.
ಈಗ ಕರವೇ ಅಧ್ಯಕ್ಷ ನಾರಾಯಣಗೌಡರು ಅವರು ಒಂದು ಮಾತು ಹೇಳ್ತಾ ಇದ್ರು. ಯಾಕೆಂತಂದ್ರೆ ಹಲವಾರು ವಿಚಾರಗಳಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ. ಆ ಒಂದು ಪದ ಬಳಕೆ ಮಾಡಿರೋದು ನನಗೂ ಕೂಡ ಬೇಸರ ಇದೆ. ಆದ್ರೆ ಚಿತ್ರರಂಗದ ನಟ ನಟಿಯರಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಹೋರಾಟಗಳು ಮಾಡುವಂತ ಸಂದರ್ಭದಲ್ಲಿ ಪಾಲ್ಗೊಳ್ತಾ ಇಲ್ಲ ಅನ್ನೋದು ಒಂದು ಬೇಸರವನ್ನು ಅವರು ಕೂಡ ಹೊರ ಹಾಕಿದ್ದಾರೆ.
ಜಂಟಿ ಕಲಾವಿದರ ಸಂಘದ ಯಾರು ಬರ್ತಾರೆ, ಕಲಾವಿದರು ಯಾರು ಮೆಂಬರ್, ದಯವಿಟ್ಟು ಕಲಾವಿದರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೂತ್ಕೊಂಡು ಮಾತಾಡಬೇಕು. ಇದನ್ನ ಕರೆಕ್ಟ್ ಸರ್ಕಾರ ಹೇಳೋದು ತಪ್ಪಿಲ್ಲ. ಅದರ ಅವರಿಂದ ಅದನ್ನ ದಯವಿಟ್ಟು ಯಾವ ರೀತಿಯೂ ನಾನು ಸ್ವಾಗತಿಸ್ತೀನಿ ಕೇಳಿ.
ಈಗಿನ ಕಲಾವಿದರಿಗೆ ಬರುವಂತವ್ರಿಗೆ ನೀವೇನ್ ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್? ಯಾಕೆಂತಂದ್ರೆ ಅವ್ರು ಎಲ್ಲ ಅವ್ರದ್ದೇ ಅವ್ರ ಕೆಲಸ ಆಯ್ತು, ಅವ್ರದ್ದಾಯ್ತು, ಇದಾಯ್ತು ಅನ್ನುವಂಥದ್ದು ನಡ್ಕೊಂಡು ಹೋಗ್ತಾ ಇರೋದು. ತಾವು ಸಾಕಷ್ಟು ಚಿತ್ರಗಳನ್ನ ಚಿತ್ರರಂಗಕ್ಕೆ ಕೊಟ್ಟಿರುವಂಥದ್ದು, ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಈಗಿನ ಕಲಾವಿದರಾಗಲಿ ಹಳೆಯ ಕಲಾವಿದರಾಗಲಿ ರಾಜ್ಕುಮಾರ್ ನೇತೃತ್ವದ ಎಲ್ಲರೂ ಇರು ಅದು ಒಗ್ಗಟ್ಟು. ಇದು ಇವತ್ತು ಅದೇ ರೀತಿ ಇರಲಿಲ್ಲ, ಎಲ್ಲರೂ ಇರಬೇಕು ನಾನು ಕೇಳ್ಕೊತೀನಿ. ಯಾರು ತಮ್ಮ ತಮ್ಮ ಸ್ವಂತಗಳಿಗೆ ದಯವಿಟ್ಟು 360 ಜನ ಕೆಲಸ ಯಾರು ಮಾಡೋದು ಸಿದ್ದಿಲ್ಲ. ಈ ಥರ ಒಂದು ಕಾರ್ಯಕ್ರಮ, ನೀರಿನ ಹೋರಾಟ, ಮಹದಾಯಿ ಹೋರಾಟ, ಈ ಥರ ರೈತರ ಹೋರಾಟಕ್ಕೆ ದಯವಿಟ್ಟು ಎಲ್ಲ ಸ್ಪಂದಿಸಿ ನಾವೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟರೆ ನಮ್ಮ ಚಿತ್ರಗಳು ನಮ್ಮ ರೈತರು ತಾನೆ, ನಮಗೆ ನಮ್ಮ ಜನಗಳು ತಾನೆ, ನಮ್ಮ ತಾನೆ, ನಾವು ಅವ್ರನ್ನ ಕಡೆಗಣಿಸಿದ್ರೆ ಮತ್ತು ನಮ್ಮ ಚಿತ್ರಗಳು ಕಡೆಗಣಿಸಿ ಅದನ್ನ ಅದು ಆಗಬಾರ್ದು. ಇನ್ನು ಮುಂದಕ್ಕೆಲ್ಲ ಕಲಾವಿದರು ದಯವಿಟ್ಟು ಸ್ಪಂದಿಸಬೇಕು. ನಿರ್ಮಾಪಕರು ಕಷ್ಟವಾಗಿ ಸಿನಿಮಾ ಮಾಡ್ತಾರೆ, ಅದನ್ನು ತಾವೆಲ್ಲ ಅರ್ತು ನಿರ್ಮಾಪಕರನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ನಿರ್ಮಾಪಕರು ವಾಣಿಜ್ಯ ಮಂಡಳಿ ಕಲಾವಿದರ ಸಂಘ ಹೇಳ್ತಾರೆ, ಅವ್ರ ಸ್ವಂತಕ್ಕೆ ಹೋಗಬೇಡಿ, ಬೇರೆ ವಿಷಯಕ್ಕೆ ಈ ಥರ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲ ಸ್ಪಂದಿಸ್ತಾರೆ. ಅವ್ರಿಗೆ ಕರೆಕ್ಟಾಗಿ ಮೀಟ್ ಮಾಡಿ ತಿಳಿಸಿದ್ರೆ ಹೋಗುತ್ತೆ ಅಂತ ಹೇಳಕ್ಕೆ.
ಆದರೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ ಒಳ್ಳೆ ಚಿತ್ರಗಳನ್ನು ನೋಡೋದಕ್ಕೆ. ಅದರಿಂದ ಏನಾದರೂ ಒಂದು ಮಾನಸಿಕವಾಗಿ ನಾವು ಒಬ್ಬ ಆ ಕಲಾವಿದನಾಗಿ, ಒಬ್ಬ ನಟನಾಗಿ ಅಭಿನಯದ ಮೂಲಕ ನಾವು ತಗೋಬೋದು. ಇಲ್ಲ ಏನಾದರೂ ಟೆಕ್ನಿಕಲ್ ಆಗಿ ಇಂಥದನ್ನು ನೋಡಿದ್ರೆ ಇವತ್ತಲ್ಲ ನಾಳೆ ನಾನೇನೋ ನಿರ್ದೇಶನ ಮಾಡ್ತೀನೋ, ಸ್ಕ್ರೀನ್ ಪ್ಲೇ ಮಾಡ್ತೀನೋ, ಕತೆ ಮಾಡ್ತೀನೋ, ಅದಕ್ಕೇನಾದರೂ ಒಂದು ಮೂಲಭೂತವಾಗಿ ನನಗೆ ಒಂದು ಸ್ವಲ್ಪ ಎಸೆನ್ಸ್ ಸಿಗ್ಬೋದು ಅಂತ ಅನ್ನೋ ಕಾರಣದಿಂದ ನೋಡ್ತೀನಿ. ಇಲ್ಲದೇ ಇದ್ರೂ ಕೂಡ ಆ್ಯಸ್ ಎ ಒಬ್ಬ ಕಾಮನ್ ಆಡಿಯನ್ನಾಗಿ, ಒಬ್ಬ ಆರ್ಟಿಸ್ಟಾಗಿ ನಮ್ಮ ಸಿನಿಮಾ ಹೇಗಿರಬೇಕು ಅಂತ ಅನ್ನೋದನ್ನು ಎಲ್ಲಾದರೂ ಒಂದು ಮಾತಾಡೋಕ್ಕಾದರೂ ಒಂದು ನನಗೆ ಕಂಟೆಂಟ್ ಸಿಗುತ್ತಲ್ವ, ಅದಕ್ಕೆ. ಆಮೇಲೆ ಅನುಭವಿಸುವಂಥದ್ದು, ಸಿನಿಮಾ ನೋಡೋದು ಅಂದರೆ ಒಂದು ಸಂಭ್ರಮ, ಅದು ಥಿಯೇಟ್ರಲ್ಲಿ ನೋಡುವಂಥದ್ದು ಒಂದು ಸಂಭ್ರಮ. ಯಾವತ್ತೂ ಕೂಡ ಒಬ್ಬ ಪ್ರೇಕ್ಷಕ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ 2, 2.5 ಗಂಟೆ ಅಥವಾ 1.5 ಗಂಟೆ ಆ್ಯಸ್ ಎ ಕಮಿಟೆಡ್ ಆಡಿಯನ್ ನಾವೇನು ಹೇಳ್ತೀವಿ, ಆ 2.5 ಗಂಟೆ ನಾವು ಆ ಕಡೆ ಈ ಕಡೆ ಅಳ್ಳಾಡ್ದಲೇ ಸಿನಿಮಾ ನೋಡೋಂಥದ್ದು ಇದೆಯಲ್ಲ, ಅದು ನಿಜವಾದ ಪ್ರೇಕ್ಷಕನ ಒಂದು ಗುಣ. ಆಮೇಲೆ ನಿಜವಾದ ಒಬ್ಬ ಪ್ರೇಕ್ಷಕನ ಸಿನಿಮಾ ನೋಡೋವಂಥ ಒಂದು ರೀತಿ ಅಲ್ವಾ? ಇಲ್ಲೆಲ್ಲ ನಾವು ಮನೇಲಿ ಹಾಕ್ಕೊಂಡು ಯಾವುದೋ ಸಿನಿಮಾ ಬರ್ತಾ ಇರುತ್ತೆ ಟಿವಿನಲ್ಲಿ, ಅಲ್ಲಿ ಕಾನ್ಸಂಟ್ರೇಷನ್ ಇರಲ್ಲ.
ಹೌದು.
ಅಲ್ಲಿ ನೋಡೋದಕ್ಕೆ ಅಷ್ಟು ನಮ್ಮ ಮನಸ್ಸು ಕೇಂದ್ರೀಕೃತವಾಗಿರೋದಿಲ್ಲ.
ಹೌದು.
ಆ ಕಂಟೆಂಟು ಕೂಡ ನಮ್ಮ ತಲೆ ಒಳಗೆ ಹೋಗಲ್ಲ. ಇಲ್ಲಾದರೆ ಯಾವುದೇ committed maybe four walls, maybe committed theatre ಒಳಗಡೆ ನಾನು ಪ್ರೇಕ್ಷಕನ ಕೂತ್ಕೊಂಡೆ 1 ಗಂಟೆ ಕಾಲ, 1.5 ಗಂಟೆ ಕಾಲ ನಾನು ಆ ಚಿತ್ರವನ್ನು ನೋಡೋದಕ್ಕೆ ನನ್ನ ಸಮಯನ ಮುಡುಪಾಗಿಟ್ಟಿದ್ದೀನಿ ಅಂತ ಅನ್ನೋದನ್ನು ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿರ್ತೀವಿ.
ಹೌದು.
ಸಿನಿಮಾ ತುಂಬ ಚೆನ್ನಾಗಿದ್ದರೆ ಅದು ನೋಡಿಸುತ್ತೆ.
ಹೌದು.
ಸಿನಿಮಾ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಅದು ಹಾಗೇ ನಿಧಾನಕ್ಕೆ ತೇಲಿಸುತ್ತೆ. ಒಂದ್ಸರಿ ಮಧ್ಯದಲ್ಲಿ ಎದ್ದಾಗಬಾರ್ದು ಅಂತ ಅನ್ನೋ ಒಂದು ಶಿಸ್ತಿನಿಂದ ನಾವು ಕೂತಿರ್ತೀವಿ. ಕೊನೆಗೆ ನಾವು ಬೈಕೊಂಡು ಬರಲ್ಲ, ನಮ್ಮ ಸಮಯನ ನಾವು ಜಡ್ಜ್ ಮಾಡ್ದಲೇ ಕಳ್ಕೊಂಡ್ವಲ್ಲಪ್ಪ ಅಂತ ಅನಿಸುತ್ತೆ.
ಎಸ್.
ಕೇಳಿ ಇನ್ನೇನು ಪ್ರಶ್ನೆ?
ಎಸ್.
ಈಗ ಒಂದು ಸಮಾಜಕ್ಕೆ ಇಂಥ ಚಿತ್ರೋತ್ಸವಗಳು ಎಷ್ಟು ಮುಖ್ಯ ಸರ್?
ಭಾಳ ಮುಖ್ಯ. ನೋಡಿ, ನಮಗೆ ಬೇರೆ ಬೇರೆ ನಮ್ಮ ಪ್ರಪಂಚದ ಬೇರೆ ಬೇರೆ ಮೂಲಗಳಿಂದ ಬಂದಂಥ ಚಿತ್ರವನ್ನು ನಮ್ಮ ಸರ್ಕಾರ ಇರ್ಬೋದು, ನಮ್ಮ ತಂತ್ರಜ್ಞರು ಇರ್ಬೋದು, ಅದನ್ನು ಹೆಕ್ಕಿ ಹುಡುಕಿ ಅವ್ರನ್ನ ಇನ್ವೈಟ್ ಮಾಡೋವಂಥದ್ದು ಇಲ್ಲ ಅವ್ರು ಅಪ್ಲೈ ಮಾಡೋವಂಥದ್ದು ಮಾಡಿದಾಗ ಅವರಿಗೆ ಏನೋ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರಲ್ವೇನೋ, ಅಥವಾ ನಾವು ಪ್ಲ್ಯಾಟ್ಫಾರ್ಮ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಒಂದೇ ಇನ್ ಮಲ್ಟಿಪಲ್ ವಿಂಡೋಸ್, ಅಂದರೆ ಮಲ್ಟಿಪ್ಲೆಕ್ಸ್ ಅಂತ ನಾವೇನು ಕರಿತೀವಿ, ಮಲ್ಟಿಪಲ್ ವಿಂಡೋಸಲ್ಲಿ in one place will accommodate.
ಹ್ಮ್.
ಅಂದರೆ ನಮ್ಮ ಚಿತ್ರೋತ್ಸವದ ಸಮಿತಿ ಏನಿದೆ, ಕಮಿಟಿ ಏನಿದೆ, ಅಕಾಡೆಮಿ ಏನಿದೆ, ಅದು ಅಕಾಮಿಡೇಟ್ ಮಾಡಿದೆ. ಅವಾಗ ಇಲ್ಲಿ ಬಂದಂಥ ಒಬ್ಬರಿಂದ ಒಬ್ಬರು ಕಿವಿ ಮಾತಲ್ಲಿ ಮೌತ್ ಪಬ್ಲಿಸಿಟಿನಲ್ಲಿ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಆ ಸಿನಿಮಾಗೆ ಹೋಗಿ ನೋಡೋವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಲಾಭದಾಯಕ. ಜನರನ್ನ ಎಜುಕೇಟ್ ಮಾಡ್ದಂಗೆ ಆಗುತ್ತೆ cinema. See, it is not only a media for making business or industry, also it is also a platform to message the people,
Yes.
convert the people, ಈ ರಿಫಾರ್ಮೇಷನ್ಸ್ಗೆ ಮತ್ತೊಂದಕ್ಕೆ ಹೆಲ್ಪ್ ಆಗ್ಬೋದು. ಎಷ್ಟೋ ಸಿನಿಮಾಗಳು ಇವತ್ತಿನ ದಿನ ಇಂಟರ್ನ್ಯಾಷನಲ್ ಫಿಲಮ್ಸ್ ನೋಡಿದಾಗ ನಮಗೆ ಕಡಿಮೆ ಸಮಯದಲ್ಲಿ ವಿಷಯನ ಹೇಳೋವಂಥದ್ದು, ಆಮೇಲೆ ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡಿ ನಾವು ನಮ್ಮ ಸಿನಿಮಾ ಸ್ಟ್ಯಾಂಡರ್ಡನ್ನು ಕೂಡ ಕಂಪೇರ್ ಮಾಡಿಕೊಂಡು ನಾವು ಅವ್ರಿಗೆ ಗೈಡ್ ಮಾಡೋವಂಥದ್ದು. ಇಲ್ಲಿ ಆರ್ಟಿಸ್ಟು ಬರ್ತಾನೆ, ಟೆಕ್ನಿಷಿಯನ್ನು ಬರ್ತಾನೆ, ಫಿಲಮ್ ಮೇಕರು ಬರ್ತಾನೆ, ಪ್ರೊಡ್ಯೂಸರು ಬರ್ತಾನೆ, ಎಲ್ಲರೂ ಬರ್ತಾರೆ. ಅವ್ರವ್ರ ವ್ಯೂ ಪಾಯಿಂಟಲ್ಲಿ ಸಿನಿಮಾಗಳನ್ನ ನೋಡಿಕೊಂಡು ನಾವು ಯಾವ ರೀತಿ ನಾವು ತಿದ್ಕೋಬೇಕು ಅಂತ ಅನ್ನೋದನ್ನು ಕೂಡ ಒಂದು ಗೈಡ್ಲೈನ್ ಸಿಗುತ್ತೆ. ಒಂದು ಸಿನಿಮಾ ಒಂದೇ ಮಲ್ಟಿಪಲ್ ವಿಂಡೋಸಲ್ಲಿ ಒಂದೇ ಜಾಗದಲ್ಲಿ ಸಿಕ್ಕಾಗ.
Yes.
ಹ್ಞೂ What else?
ಅಷ್ಟೇ. Thank you Thank you so much.
Thank you so much.
ಏನಾದರೂ ಮಾತಾಡಿದ ವ್ಯಾಲ್ಯೂಬಲ್ ಇತ್ತಾ?
ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರು.
ಹೊಡೀರಿ ಸರ್, ತಮ್ಮ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆಮೇಲೆ.
ಏ, ನಾಗರಾಜ್.
ಇವಾಗ ಹೋದ್ನಲ್ಲ, ಕಳ್ತಾರೆ. ಹೋದ್ಮೇಲೆ ಕೇಳ್ತಾರೆ.
ನಾಗರಾಜ್ ಇದೊಂದು ತಗೊಳ.
ಇಲ್ಲ, ಕೊಡ್ತಿದ್ದೆ ತಾನೇ.
ನಿಮ್ಮ ಸ್ಪೀಚ್.
ಧನ್ಯವಾದ.